ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ಹ್ಮ್.
ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ವ್ಯಾಪ್ತಿಗೆ ಬರ್ತಕ್ಕಂಥ ಮುಳವಾಡ ಹಾಗೂ ಚಿಮ್ಮಲಿಗಿ ಏತ ನೀರಾವರಿಗೆ ಸಂಬಂಧಿಸಿದ ಎಲ್ಲ ಕಾಲುವೆಗಳಿಗೆ ನೀರನ್ನು ಹರಿಸಿ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು ಒಂದೂರ ಎಪ್ಪತ್ತೈದಕ್ಕೂ ಹೆಚ್ಚು ಕೆರೆಗಳಿಗೆ ನೀರನ್ನು ಹರಿಸುವಂಥದ್ದಾಗಬೇಕು. ಈ ಹಿಂದೆ ನೀರು ಹರಿಸುವ ಸಂದರ್ಭದಲ್ಲಿ ಕೇವಲ ಮೂವತ್ತರಿಂದ ಮೂವತ್ತೈದು ಅಷ್ಟೇ ತುಂಬಿದರು ಶೇಕಡಾದ. ಅವಾಗೇನು ಹೇಳಿದ್ರು, ಐವತ್ತು ಪರ್ಸೆಂಟ್ ನೀರು ತುಂಬುತ್ತೆ ಅಂತ ಹೇಳಿದರು. ಆದ್ರೆ ಕೇವಲ ಶೇಕಡ ಮೂವತ್ತರಿಂದ ಮೂವತ್ತೈದು ಅಷ್ಟೇ ನೀರು ತುಂಬಿದಾರೆ. ಆ ತುಂಬಿದಂಥ ನೀರೆಲ್ಲ ಈಗ ಖಾಲಿಯಾಗಿದ್ದಾವೆ. ಈ ಬೇಸಿಗೆ ಪ್ರಾರಂಭ ಆಗ್ಯದ, ಬಿಸಿಲಿನ ಪ್ರಕೃತಿ ಹೆಚ್ಚದ, ಹಿಂಗಾಗಿ ಎಲ್ಲ ಅಂತರ್ಜಲ ಮಟ್ಟ ಕೂಡ ಕುಸಿದೋಗ್ಯದ. ಈ ಜಾನುವಾರುಗಳಿಗೆ ಮತ್ತು ಜನತೆಗೆ ಕುಡಿಯುವ ನೀರಿನ ಒಂದು ಆ, ಸಮಸ್ಯೆ ಎದುರಾಗ್ತದೆ. ಆ ಕಾರಣಕ್ಕಾಗಿ ಆ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ನೀರಾವರಿ ಸಚಿವರು ಮತ್ತು ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರು ಕೂಡಲೇ ಇದಕ್ಕೆ ಆದೇಶ ನೀಡಿ ಎಲ್ಲ ಕೆರೆಗಳಿಗೆ ಸಂಪೂರ್ಣ ಭರ್ತಿ ಮಾಡಬೇಕು. ನೂರಷ್ಟು ನೂರಕ್ಕೂ ನೂರಷ್ಟು ಭರ್ತಿ ಮಾಡಬೇಕು. ಯಾಕಂದ್ರೆ ಇನ್ನೂ ಜಲಾಶಯದಲ್ಲಿ ಮೂವತ್ತ್ನಾಲ್ಕು ಪಾಯಿಂಟ್ ಐನೂರ ಮೂವತ್ತೊಂದು ಟಿ ಎಮ್ ಸಿ ನೀರು ಲಭ್ಯದ. ಕೇವಲ ಅದರಲ್ಲಿ ಒಂದೂವರೆಯಿಂದ ಎರಡು ಟಿ ಎಮ್ ಸಿ ನೀರು ಸಾಕು, ಎಲ್ಲ ಕೆರೆಗಳು ಭರ್ತಿ ಆಗ್ತಾವೆ. ಆ ಕಾರಣಕ್ಕಾಗಿ ಕೂಡಲೇ ನಾಳಿಂದಲೇ ನೀರು ಹರಿಸುವಂಥದ್ದು ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಮಾಡದೇ ಇದ್ದರೆ ನಾವು ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಉಪವಾಸ ಸತ್ಯಾಗ್ರಹವನ್ನು ಆಲಮಟ್ಟಿಯ ಕೃಷ್ಣಾ ಭಾಗ್ಯ ಜಲ ನಿಗಮದ ಕಚೇರಿ ಮುಂದೆ ನಾವು ಹಮ್ಮಿಕೋಬೇಕಾಗ್ತದೆ ತಿಳ್ಕೊಂಡು ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ವ್ಯಾಪ್ತಿಗೆ ಬರ್ತಕ್ಕಂಥ ಏನು ಮುಳವಾಡ ಮತ್ತು ಚಿಮ್ಮಲಿಗಿ ಕಾಲುವೆಗಳಿಗೆ ಅಂದರೆ ಉಪಕಾಲುವೆ ಮತ್ತು ಈಗ ಡಿಸ್ಟ್ರಿಬ್ಯೂಟರ್ಗಳನ್ನು ಪ್ರಾರಂಭ ಮಾಡಿದ್ದಾರೆ. ಆ ಡಿಸ್ಟ್ರಿಬ್ಯೂಟರ್ ಏನದ ಕಾಲುವೆಗೆ ಆ ಜಮೀನುಗಳಲ್ಲಿ ಆ ಹಾಯ್ದು ಹೋಗುವ ಸಂದರ್ಭದಲ್ಲಿ ಆ ರೈತರಿಗೆ ಯಾವುದೇ ರೀತಿ ಒಂದು ತಿಳುವಳಿಕೆ ಪತ್ರ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ. ದಿಢೀರ್ನೆ ರಾತ್ರೋರಾತ್ರಿ ಬಂದು ಮಿಷನ್ ತೊಗೊಂಡ್ಸಿಂದ ಅಡ್ಡುವಂಥ ಕೆಲಸ ಮಾಡಿದ್ದಾರೆ. ರೈತರು ಬಂದು ಕೇಳಿದ್ರೆ ನಂತರದಲ್ಲಿ ನಾವು ಆ ನೋಟಿಸ್ ಕೊಡ್ತೇವೆ ಅಂತ ಹೇಳ್ತಾರೆ, ಆ ಪರಿಹಾರ ನಂತರ ಬರ್ತದೆ ಅಂತ ಹೇಳ್ತಾರೆ. ಇರೋದು ಎಲ್ಲ ಸ್ವಲ್ಪ ಜಮೀನು ಇರ್ತದೆ, ನಮ್ಮ ಕಾಲುವೆ ನಿರ್ಮಾಣ ಮಾಡಕ್ಕೆ ಬೇಡ ಅಂದಿಲ್ಲ, ರೈತರಿಗೆ ನೀರು ಕೊಡ್ಲಿಕ್ಕೆ ಅನುಕೂಲ ಮಾಡ್ತಾರೆ ಅಂದ್ರೆ ಅದಕ್ಕೆ ನಮ್ಮ ಸಹಕಾರ ಅದ. ಆದ್ರೆ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಜಮೀನ ಅದಕ್ಕೆ ಹೋಯ್ತಂದ್ರೆ ರೈತರು ಬದುಕೋದೇ ಹಂಗೆ. ಮೊದಲೇ ಈ ಬಿರ್ಗ ಬಿಕ್ಕರ ಬರಗಾಲ ನಡೆದ್ರೆ ಸಾಲಗಾರರ ರೈತರು ತತ್ತರಿಸಿ ಹೋಗ್ಯಾರ. ಆ ಕಾರಣಕ್ಕಾಗಿ ಏನೀಗ ಜಮೀನು ಸ್ವಾಧೀನ ಪಡಿಸ್ಕೊಂಡಿರಿ, ಅದು ಈಗಾಗಲೇ ಅದು ಸಾಕಷ್ಟು ಬಾರಿ ನಾವು ಮನವಿ ಕೊಟ್ಟರು ಕೂಡ ಪ್ರಯೋಜನ ಆಗಿಲ್ಲ. ಮತ್ತು ಅದು ಸಂಪುಟ ಇಲಾಖೆಯು ಕೂಡ ರೈತರು ಮನವಿ ಕೊಟ್ಟಿದ್ದಾರೆ, ಇನ್ನೂ ಕೂಡ ಒಂದು ನಯ ಪೈಸೆ ಬಿಡುಗಡೆ ಆಗಿಲ್ಲ. ಆ ಕಾರಣಕ್ಕಾಗಿ ಏನು ಜಮೀನು ಕಳೆದುಕೊಂಡಿದ್ದಾರೆ ಆ ರೈತರಿಗೆ ಶೀಘ್ರದಲ್ಲಿ ಹೆಚ್ಚುವರಿಯಾಗಿ ರೊಕ್ಕವನ್ನು ಕೊಡುವಂಥದ್ದು ಆಗಬೇಕಂತಕ್ಕಂಥ ನಾನು ಸಂದರ್ಭ ಸರ್ಕಾರಕ್ಕೆ ಒತ್ತಾಯಪಡಿಸ್ತೇನೆ.